ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ.
ಸ್ನೇಹಜೀವಿ, ಹೃದಯವಂತ, ಬಡವರ ಪಾಲಿನ ಆಶಾಕಿರಣ, ಜಾತಿ ಮತ ಧರ್ಮವೆಂಬ ಭೇದ ಭಾವವಿಲ್ಲದ ಜನಾನುರಾಗಿ, ಕಿರಿಯರಿಗೆ ಮಾರ್ಗದರ್ಶಕ, ಹಿರಿಯರಿಗೆ ಆಪದ್ಬಾಂಧವ, ದೇಶದ ಪ್ರಧಾನಿ ನರೇಂದ್ರ ಮೋದಿಯವರ ಕಟ್ಟ ಅನುಯಾಯಿ, ಮಂತ್ರಾಲಯ ರಾಘವೇಂದ್ರ ಸ್ವಾಮಿಗಳ ಮಹಾ ಆರಾಧಕ, ಪರಮಭಕ್ತ, ಗುರು ಹಿರಿಯರನ್ನು ಭಕ್ತಿಪೂರ್ವಕವಾಗಿ ಗೌರವದಿಂದ ಕಾಣುವ ಸರಳ ಸಜ್ಜನಿಕೆಯ ವ್ಯಕ್ತಿ, ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಮಂಡಲ ಅಧ್ಯಕ್ಷರಾದ ರಾಘವೇಂದ್ರ ಶೆಟ್ಟಿರವರ ಜನ್ಮದಿನ ಆಚರಣೆ ನಡೆಯಿತು. ತಮ್ಮ ನಿವಾಸದಲ್ಲಿ ನಡೆದ ಹುಟ್ಟುಹಬ್ಬಕ್ಕೆ ಅಪಾರ ಅಭಿಮಾನಿಗಳು, ಸ್ನೇಹಿತರು, ಪ್ರೀತಿ ಪಾತ್ರರು, ವಿಶೇಷವಾಗಿ ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು ಹಾಗೂ ಮಾಜಿ ಸಚಿವರಾದ ಕೆ ಗೋಪಾಲಯ್ಯ ಸೇರಿದಂತೆ ಕ್ಷೇತ್ರದ ಎಲ್ಲ ಮುಖಂಡರು, ಮಹಿಳಾ ಮುಖಂಡರು ಪಕ್ಷಾತೀತವಾಗಿ ಆಗಮಿಸಿ ಹುಟ್ಟುಹಬ್ಬಕ್ಕೆ ಶುಭ ಕೋರಿದರು.
ಮಹಾಲಕ್ಷ್ಮಿ ಲೇಔಟ್ ಭಾರತೀಯ ಜನತಾ ಪಕ್ಷದ ಮಂಡಲದ ಅಧ್ಯಕ್ಷರು, ನನ್ನ ಸ್ನೇಹಿತರಾದ ರಾಘವೇಂದ್ರ ಶೆಟ್ಟರ ಹುಟ್ಟುಹಬ್ಬ. ಅವರ ಹುಟ್ಟುಹಬ್ಬಕ್ಕೆ ಭಗವಂತನಲ್ಲಿ ಕೇಳ್ಕೊಂತ ಅವ್ರಿಗೆ ಆರೋಗ್ಯ, ಆಯಸ್ಸು, ನೆಮ್ಮದಿಯನ್ನು ಕೊಡಲಿ, ರಾಜಕೀಯವಾಗಿ ಉನ್ನತ ಸ್ಥಾನ ಕೊಡಲಿ ಅಂತ ಅಂದ್ಬಿಟ್ಟು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ಶ್ರೀಯುತ ರಾಘವೇಂದ್ರ ಶೆಟ್ಟಿಯವರ ಹುಟ್ಟುಹಬ್ಬದ ಸಂಭ್ರಮ ಇವತ್ತು. ರಾಘವೇಂದ್ರ ಶೆಟ್ಟಿ ಅಂದರೆ ಒಂದು ಶಕ್ತಿ, BJPಯ ಒಂದು ಶಕ್ತಿ. ಒಬ್ಬ ಸಾಮಾನ್ಯ ಯುವಕ ದಕ್ಷಿಣ ಕನ್ನಡ ಭಾಗದಿಂದ ಬೆಂಗಳೂರಿಗೆ ಬಂದು ಇಂಥ ಒಂದು ಸಾಧನೆ ಮಾಡಿ, ಇವತ್ತು ಅವರು ಮಾಡಿದ ಸಾಧನೆಯನ್ನು ಹೇಳಿಕ್ಕೆ ಹೋದರೆ ಬಹುಶಃ ಧಾರ್ಮಿಕವಾಗಿ, ಸಾಂಸ್ಕೃತಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಎಲ್ಲ ಕ್ಷೇತ್ರಗಳಲ್ಲೂ ಸಹ ಅವರ ಒಂದು ಛಾಪನ್ನು ಅವರು ಇಟ್ಕೊಂಡಿದ್ದಾರೆ. ಅಂತಹ ಒಂದು ವ್ಯಕ್ತಿತ್ವ ಬಹಳ ಅಪರೂಪ. ಯಾಕೆಂದರೆ ರಾಜಕೀಯದಲ್ಲಿ ನಾವು ತುಂಬ ಜನ ನೋಡಿದ್ದೇವೆ, ಆದರೆ ಒಂದು ರಾಜಕೀಯದಲ್ಲಿ ಸ್ವಚ್ಛ ರಾಜಕೀಯ ಅಂತೇಳಿ ಏನು ಹೇಳ್ತೇವೆ ನಾವು, ಯಾವುದೇ ಫಲಾಪೇಕ್ಷೆ ಇಲ್ಲದೆ ಜನರ ಸೇವೆ ಮಾಡಬೇಕು, ಬಡವರ ದೀನ ದಲಿತರ ಸೇವೆ ಮಾಡಬೇಕು ಎಂಬ ಒಂದು ಆಕಾಂಕ್ಷೆಯಿಂದ ಬಂದು ಆ ಸೇವೆಗಾಗಿ ತನ್ನನ್ನು ತಾನು ತೊಡಗಿಸಿಕೊಂಡು ತನ್ನ ಬಿಸ್ನೆಸ್ ಅಂದರೆ ವ್ಯಾಪಾರ ಮತ್ತು ವಹಿವಾಟುಗಳನ್ನು ಸಹ ನೋಡಿಕೊಂಡು ಒಂದು ವ್ಯಕ್ತಿತ್ವವಾಗಿ ಅವರು ಬೆಳೆದಿದ್ದಾರೆ. ರಾಜ್ಯಕ್ಕೆ, ನಮ್ಮ ಕ್ಷೇತ್ರಕ್ಕೆ, ನಮ್ಮ ದೇಶಕ್ಕೆ ಖಂಡಿತವಾಗಿ ಒಂದು ಒಳ್ಳೆಯ ಸೇವೆ ಅವರಿಂದ ಲಭಿಸಬೇಕಂತೇಳಿ ನಾನು ಶ್ರೀ ದೇವರಲ್ಲಿ ಪ್ರಾರ್ಥಿಸುತ್ತಾ ಅವರಿಗೆ ಆಯುರಾರೋಗ್ಯ, ಆಯಸ್ಸು, ನೆಮ್ಮದಿ, ಶಾಂತಿ ಎಲ್ಲವನ್ನು ಅವರಿಗೂ ಸಹ ಅವರ ಕುಟುಂಬ ವರ್ಗದವರಿಗೂ ಸಹ ಕರುಣಿಸಲಿ ಅಂತೇಳಿ ನಾನು ಆ ಭಗವಂತನಲ್ಲಿ ಪ್ರಾರ್ಥಿಸ್ತೇನೆ.
ನಾವು ಭಾಳ ಜನ ಹುಡುಗರನ್ನ ಬೆಳೆಸಿದ್ದೀವಿ, ಆದರೆ ಇವನು ಎಕ್ಸ್ಟ್ರಾರ್ಡಿನರಿ. ನಾನು ನಮ್ಮ ಅಣ್ಣನ ಮಗ ಅಂತ ಹೇಳೋದಿಲ್ಲ. ಅವನು ಕೈಯಲ್ಲಿ ಅಂದರೆ ಹಾರ್ಡ್ ವರ್ಕು, ಹಾನೆಸ್ಟಿ ಮತ್ತು ದೂರ ಆಲೋಚನೆ, ದೂರದ್ದು ದುರಾಲೋಚನೆ ಅಲ್ಲ, ದೂರದ ಆಲೋಚನೆ ಅವನ ಹತ್ರ ಬಂದಿದೆ. ಅದು ನಮ್ಮ ಕುಟುಂಬದೆಲ್ಲ ದೊಡ್ಡ ದೊಡ್ಡವರಾಗಿ ಹೋದವರಿದ್ದಾರೆ. ಯಾವುದಕ್ಕೂ ಯಾವ ರಂಗಕ್ಕೆ ಹೋದ್ರೂ ಅವನು ಛಾಪು ಮೂಡಿಸ್ತಾನೆ. LIC agency ಕೊಡಿಸ್ತಾವಾಗ ದೊಡ್ಡ LIC agent ಆದ ಸೌತ್ ಇಂಡಿಯಾಕ್ಕೆ ನಂಬರ್ 1. ಯಾವ ಟೈಮಿಗೆ ವರ್ಕ್ ಮಾಡ್ತೇನೆ, ಏನು ಮಾಡ್ತೇನೆ ಅಂತ. ಈಗ ಅವನಿಗೆ ಜನ ಸೇವೆ ಮಾಡಬೇಕಂತ ಮೈಂಡಲ್ಲಿ ಬಂದಿದೆ. ಅದು ಇಲ್ಲಿ ಉದಾಹರಣೆ ನಾನು ಬಾಯಲ್ಲಿ ಹೇಳಬೇಕಾಗಿಲ್ಲ, ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ಅವನ ಹಿತೈಷಿಗಳು ಎಷ್ಟು ಜನ ಇದ್ದಾರೆ ಅಂತ. ಹಾಕೋಗಿ ಅವನ ಮುಂದೆ ದೇವರು ಭವಿಷ್ಯ ಒಳ್ಳೇದು ಮಾಡಲಿ, ಹೀಗೆ ಪ್ರತಿ ವರ್ಷವೂ ಎಲ್ಲರನ್ನ ಸೇರ್ಸೋಗಿ ಮಾಡಲಿ. ಎಲ್ಲ ದೇವ್ರ ದಯ. ನಾನೊಬ್ಬ ಹಿರಿಯನಾಗಿ ಅವನಿಗೆ ಆಶೀರ್ವಾದ ಮಾಡಿದ್ಬಿಟ್ರೆ ಇನ್ನೇನಿದೆ.
ರಾಘವೇಂದ್ರ ಶೆಟ್ಟರು ಒಬ್ಬ ಸ್ನೇಹಜೀವಿ, ರಾಘವೇಂದ್ರ ಶೆಟ್ಟರು ಒಬ್ಬ ಕೆಲಸಗಾರ. ಬಡವರಿಗೆ, ನಿರುದ್ಯೋಗಿಗಳಿಗೆ ಎಲ್ಲರಿಗೂ ಸಹಾಯಹಸ್ತವನ್ನು ನೀಡ್ತಾ ಸಾರ್ವಜನಿಕ ಜೀವನದಲ್ಲಿ, ಕನ್ನಡ ಸಾಹಿತ್ಯ ಪರಿಷತ್ತಿನಲ್ಲಿ ಹಾಗೂ ರಾಜಕಾರಣದಲ್ಲಿ ಎಲ್ಲದರೂ ಸಹ ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸ್ತಾ ಇರ್ತಕ್ಕಂಥ ಆತ್ಮೀಯ ಗೆಳೆಯರಾದಂಥ ರಾಘವೇಂದ್ರ ಶೆಟ್ಟರಿಗೆ ಹುಟ್ಟಿದಹಬ್ಬದ ಶುಭಾಶಯಗಳು.
ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷರಾದಂಥ ರಾಘವೇಂದ್ರ ಶೆಟ್ಟಿ ಇವತ್ತು ಜನ್ಮದಿನ. ಆ ಜನ್ಮದಿನಕ್ಕೋಸ್ಕರ ನಾವು ನಮ್ಮ ಸ್ನೇಹಿತರು ಎಲ್ಲರೂ ಕೂಡ ಬಂದು ಅವರಿಗೆ ಭಗವಂತ ಒಳ್ಳೇದು ಮಾಡಲಿ ಅಂತ ಆಶಿಸಿದ್ದೇವೆ. ಒಳ್ಳೆ ಸ್ನೇಹಜೀವಿ, ಎಲ್ಲರೂ ಭಾಳ ವಿಶ್ವಾಸದಿಂದ, ನಂಬಿಕೆಯಿಂದ, ಪ್ರಾಮಾಣಿಕತೆಯಿಂದ ಕೆಲಸವನ್ನು ಮಾಡಿದ್ದಾರೆ ಅವರು. ನಮ್ಮ ಹತ್ರ ಆಗಲಿ, ನಮ್ಮ ಶಾಸಕರದ ಗೋಪಾಲಣ್ಣ ಕಡೆ ಆಗಲಿ ಭಾಳ ಆತ್ಮೀಯವಾಗಿ ಇದ್ದಾರೆ. ಪಾರ್ಟಿಲಿ ಕೂಡ ಒಂದು ಒಳ್ಳೆ ಹೆಸರನ್ನ ಪಡೆದು ಕೆಲಸವನ್ನು ಮಾಡ್ಕೊಂಡಿದ್ದಾರೆ. ಮುಂದಿನ ಕೂಡ ಭಗವಂತ ನಮ್ಮಿಬ್ಬರಿಗೂ ಹಿಂಗೆ ಬುದ್ಧಿ ಕೊಡಲಿ ಅಂತ ಹೇಳಿ ಸಂದರ್ಭ ಕೇಳ್ಕೊಳ್ತೇನೆ.
ನಮ್ಮ ಕ್ಷೇತ್ರದ ಮಂಡಲದ ಅಧ್ಯಕ್ಷರು ಶ್ರೀಯುತ ರಾಘವೇಂದ್ರ ಶೆಟ್ಟರು ಹುಟ್ಟುಹಬ್ಬನ ಆಚರಣೆ ಮಾಡ್ಕೊತಾ ಇದ್ದಾರೆ. ಅವರನ್ನು ಯುವಕರು, ಅವರಿಗೆ ದೇವರು ಆಯುರಾರೋಗ್ಯ ಭಾಗ್ಯವನ್ನು ಕೊಡಲಿ. ಸಂಘಟನಾ ಚತುರಗಾರರು, ಅವರಿಗೆ ಇನ್ನೂ ಭಗವಂತ ಹೆಚ್ಚು ಆಯುರಾರೋಗ್ಯ ಭಾಗ್ಯವನ್ನು ಕೊಟ್ಟು ಇನ್ನೂ ಹೆಚ್ಚು ಸೇವೆ ಮಾಡುವಂಥ ಅವಕಾಶಗಳು ಕೊಡಲಿ. ರಾಜಕೀಯದಲ್ಲೂ ಅಷ್ಟೇ ಉನ್ನತ ಮಟ್ಟಕ್ಕೇರಲಿ, ಅವರ ಆಸೆಗಳೆಲ್ಲ ಈಡೇರಲಿ ಅಂತ ಬಯಸ್ತೇನೆ.
ಭಾರತೀಯ ಜನತಾ ಪಕ್ಷದ ಮಹಾಲಕ್ಷ್ಮಿ ಲೇಔಟ್ ಕ್ಷೇತ್ರದ ಮಂಡಲದ ಅಧ್ಯಕ್ಷರು, ನನ್ನ ಆತ್ಮೀಯರು, ನನ್ನ ಹಿತೈಷಿಗಳು, ಮಾರ್ಗದರ್ಶಕರು ಆದಂತಹ ಸನ್ಮಾನ್ಯ ಶ್ರೀಯುತ ರಾಘವೇಂದ್ರ ಶೆಟ್ಟಿಜಿರವರ 49ನೇ ವರ್ಷದ ಹುಟ್ಟುಹಬ್ಬದ ಸಂಭ್ರಮ ಈ ದಿನ. ಅವರ ಏನು ಸ್ನೇಹಿತ ಬಳಗಕ್ಕೆ, ಅಂದರೆ ನಮ್ಮೆಲ್ಲರ ಆದಿಯಾಗಿ ಸಂಪೂರ್ಣ ಸ್ನೇಹಿತರ ಬಳಗಕ್ಕೆ ಭಾಳ ಸಂತೋಷದ ದಿನ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕಂದರೆ ಒಳ್ಳೆಯ ಹೃದಯವಂತಿಕೆ ಇರುವಂಥ ವ್ಯಕ್ತಿತ್ವ, ಎಷ್ಟೇ ಅವರು ಎತ್ತರದಲ್ಲಿದ್ದರೂ ಕೂಡ, ಸಮಾಜದಲ್ಲಿ ಇವತ್ತು ಒಳ್ಳೆ ಉನ್ನತ ಸ್ಥಾನದಲ್ಲಿದ್ದರೂ ಕೂಡ, ಯಾರೇ ಇರಲಿ, ಬಡವರಿರಲಿ, ಬಲ್ಲಿದರಿರಲಿ, ಪ್ರತಿಯೊಬ್ಬರನ್ನು ಕೂಡ ಆತ್ಮೀಯವಾಗಿ ಅವರನ್ನು ಅಪ್ಕೊಂಡು ಅವರ ಕಷ್ಟ ಸುಖಗಳಿಗೆ ಭಾಗಿಯಾಗಿ ಇವತ್ತು ಅವರು ನಿರಂತರವಾಗಿ ಬಡವರ ಸೇವೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ದೇವರು ಈ ಸಂದರ್ಭದಲ್ಲಿ ಅವರಿಗೆ ಭಗವಂತ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲವನ್ನೂ ಕರುಣಿಸ್ಲಿ. ಅವ್ರು ಏನು ಅನ್ಕೊಂಡಿದ್ದಾರೆ ಅವ್ರ ಇಷ್ಟಾರ್ಥಗಳ ನೆರವೇರಲಿ ಅಂತೇಳಿ ನಾನು ಈ ಶುಭ ಸಂದರ್ಭದಲ್ಲಿ ಹಾರೈಕೆ ಮಾಡ್ತಾ ಇದ್ದೀನಿ.
ಮಹಾಲಕ್ಷ್ಮೀಪುರಂ ವಿಧಾನಸಭಾ ಕ್ಷೇತ್ರದ ಮಂಡಲ ಅಧ್ಯಕ್ಷರು ಹಾಗೂ ಸಂಘಟನಾ ಚತುರರು, ಸ್ನೇಹಜೀವಿ, ನನ್ನ ಪ್ರೀತಿಯ ಅಣ್ಣನಾದ ಶ್ರೀ ರಾಘವೇಂದ್ರ ಶೆಟ್ಟರವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಭಗವಂತ ಅವರಿಗೂ ಅವರ ಕುಟುಂಬಕ್ಕೂ ಆಯುಷ್ಯು, ಆರೋಗ್ಯ, ಐಶ್ವರ್ಯ ಹಾಗೂ ರಾಜಕೀಯ ರಂಗದಲ್ಲಿ ಬಡವರ ಸೇವೆ ಮಾಡಲು ಹೆಚ್ಚಿನ ಶಕ್ತಿ ಕೊಡಲಿ ಎಂದು ಆ ಭಗವಂತನಲ್ಲಿ ಪ್ರಾರ್ಥಿಸ್ತೀನಿ.
ನನಗೆ ಒಂಥರ ರಾಜಕೀಯ ಗಾಡ್ ಫಾದರ್ ಅಂತಲೇ ಹೇಳ್ಬೋದು. ನಮ್ಮ ಮಾನ್ಯ ಶಾಸಕರು ಗೋಪಾಲಣ್ಣನವರ ಜೊತೆ ಜೊತೆಗೆ ತುಂಬ ಅವ್ರು ಹೆಂಗೆ ತುಂಬ ಕೆಲಸ ಮಾಡಿದ್ದಾರೆ, ಇಡೀ ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಸಾಕಷ್ಟು ವರ್ಕ್ ಮಾಡಿದ್ದಾರೆ. ಅದೇ ರೀತಿ ನಮ್ಮ ಮಂಡಲ ಅಧ್ಯಕ್ಷರು ಪಕ್ಷದ ಸಂಘಟನೆಯಲ್ಲಿ ಭಾಳ ಎಲ್ಲ ತಳಮಟ್ಟದಲ್ಲಿರುವಂಥ ಕಾರ್ಯಕರ್ತರನ್ನೆಲ್ಲ ಗುರುತಿಸಿ ಒಂಥರ ಒಳ್ಳೆ ಒಳ್ಳೆ ಕೆಲಸಗಳನ್ನು ಕೊಟ್ಟು ಅವರಿಗೆ ಅವ್ರ ಕೈಯಿಂದ ಕೆಲಸ ತೆಗೆಯುವಂಥ ಕೆಲಸ ಮಾಡಿದ್ದಾರೆ. ಅವರಿಗೆ ಇವತ್ತು ಹುಟ್ಟುಹಬ್ಬ ಮತ್ತು ಜನ್ಮದಿನದ ಶುಭಾಶಯ ಹೇಳಲಿಕ್ಕೆ ನಾನು ಹೆಮ್ಮೆಯಿಂದ ಹೇಳ್ತೀನಿ. ಹಾಗಾಗಿ ಅವರಿಗೆ 100 ವರ್ಷ ಅವರು ಶತಾಯುಷಗಳಾಗಲಿ ಅಂತ ನಾನು ಹಾರೈಸ್ತೇನೆ.
ಪ್ರೀತಿಯ ನಾಯಕರು ರಾಘವೇಂದ್ರ ಶೆಟ್ಟಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ದೇವರು ಅವ್ರಿಗೆ ಆರೋಗ್ಯ, ಭಾಗ್ಯ, ಅಭಿವೃದ್ಧಿ ಕೊಟ್ಟು ಜನಕ್ಕೆ ಒಳ್ಳೆಯ ಸೇವೆ ಮಾಡೋಂಥ ಅವಕಾಶ ಕಲ್ಪಿಸಲಿ ಅಂತ ನಾನು ಆ ಭಗವಂತನ ಹತ್ರ ಬೇಡ್ಕೊತೀನಿ.
ನಮ್ಮ ರಾಘವೇಂದ್ರ ಶೆಟ್ಟಿಜಿಯವರು ನಮ್ಮ ಮಂಡಲದ ಅಧ್ಯಕ್ಷರು. ಈಗ ಇಡೀ ಬೆಂಗಳೂರು ಸಿಟಿನಲ್ಲಿ ಅಧ್ಯಕ್ಷರು ಅಂದರೆ ಅಷ್ಟು ಕೆಲಸ ಮಾಡಿದ್ದಾರೆ ಅಂದರೆ ರಾಘವೇಂದ್ರ ಶೆಟ್ಟಿಜಿಯವರು ಅಂತ ಹೇಳೋಕೆ ಇಷ್ಟಪಡ್ತೀನಿ ನಾನು. ಯಾವುದು ಎಲ್ಲ ಸಣ್ಣವರಿರಲಿ, ಚಿಕ್ಕವರಿರಲಿ, ಯಾರನ್ನೇ ಇರಲಿ, ದೊಡ್ಡವರಿರಲಿ, ಎಲ್ಲರಿಗೂ ಒಂದೇ ಸಮನಲ್ಲಿ ನೋಡ್ಕೊತಾರೆ. ಆಮೇಲೆ ಒಂದೇ ಸಮನಲ್ಲಿ ಎಲ್ಲರಿಗೂ ಜೊತೆಗೆ ಕರ್ಕೊಂಡು ಹೋಗ್ತಾರೆ. ಅವ್ರ ಹತ್ರ ಯಾವಾಗನೂ ಇವ್ರು ದೊಡ್ಡವರು ಚಿಕ್ಕವರು ಅಂತ ಇಲ್ಲ, ಎಲ್ಲರಿಗೆ ಒಂದೇ ರೀತಿಯಲ್ಲಿ ನೋಡೋಕೆ ಇಷ್ಟಪಡ್ತಾರೆ ಅವರು. ಅದೇ ಇದೇ ಸಂದರ್ಭದಲ್ಲಿ ಅವ್ರಿಗೆ ಭಗವಂತ ಮಂಜುನಾಥ ಸ್ವಾಮಿ ಆಯುಷ್ ಆರೋಗ್ಯ ಕೊಳ್ಳಿ ಅಂತ ಹೇಳಿ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೊತೀನಿ ನಾನು.
ಇವತ್ತು ಏನು ಇವತ್ತು ರಾಘವೇಂದ್ರ ಶೆಟ್ಟಿ ಸರ್ ಅವರ ಇವತ್ತು ಜನ್ಮದಿನ. ಇವತ್ತು ಬಹಳ ಒಳ್ಳೆಯ ದಿನ. ಇವರು ಇವತ್ತೇನು ನಮ್ಮ ಕ್ಷೇತ್ರದಲ್ಲಿ ಏನು ಎಲ್ಲ ಇವತ್ತು ದುಡ್ದಿದ್ದಾರೆ. ಇವತ್ತಿಗೆ ನೀವು ನೋಡ್ಬೋದು ಇವತ್ತು ಎಷ್ಟು ಜನ ಬಂದವರು ಇಲ್ಲಿ ಅಂತ ಹೇಳಿ, ಅವ್ರಿಗೆ ಎಷ್ಟು ಜನಸಾಗರ ಇದೆ, ಜನ ಬೆಂಬಲ ಇದೆ. ಹಾಗಾಗಿ ಅವರೆಷ್ಟು ಪ್ರೀತಿ ಸಂಪಾದನೆ ಮಾಡಿದ್ದಾರೆ, ಎಷ್ಟು ಮರ್ಯಾದೆ ಸಂಪಾದನೆ ಮಾಡಿದ್ದಾರೆ ನೀವು ನೋಡ್ಬೋದು, ಇದು ಕಾಣ್ಬೋದು ಇದರಲ್ಲಿ. ಹಾಗಾಗಿ ಅವರು ತುಂಬ ಉನ್ನತ ಸ್ಥಾನಕ್ಕೆ ಮುಂದಿನ ದಿನಗಳಲ್ಲಿ ಹೋಗಬೇಕು ಅಂತ ನಮ್ಮ ಆಸೆ ಆಕಾಂಕ್ಷೆ. ಮುಂದಿನ ದಿನಗಳಲ್ಲಿ ಈಗ ಏನು ಬರೋಂಥ ಕಾರ್ಪೊರೇಟ್ ಚುನಾವಣೆಯಲ್ಲಿ ಅವರು ಒಂದು ಒಳ್ಳೆ ಒಂದು ನಮ್ಮ ಕ್ಷೇತ್ರದಲ್ಲಿ ಎಲ್ಲರೂ ನಿಂತು ಅವರು ಜಯಗಳಿಸಿ ಮುಂದಿನ ದಿನಗಳಲ್ಲಿ ಮೇಯರ್ ಆಗಬೇಕು ಅಂತ ನಮ್ಮ ಒಂದು ಆಸೆ ಆಕಾಂಕ್ಷೆ ಆಗಿ ಈ ಮೂಲಕ ನಿಮಗೆ ಹೇಳ್ತೇನೆ.
ರಾಘವೇಂದ್ರ ಶೆಟ್ಟಿ ಅನ್ನೋದು ಬರ್ಡೇ. ನಾನು ಒಂದು 15 ವರ್ಷದಿಂದ ಅವ್ರ ಜೊತೆಯಲ್ಲಿ ಒಡನಾಟಲ್ಲಿ ಇದ್ದೀನಿ. ಸೋಷಿಯಲ್ ವರ್ಕ್ ತುಂಬಾ ಮಾಡಿದ್ದಾರೆ. ಒಂದು ಅಧಿಕಾರ ಬೇಕು ಅವರಿಗೆ, ಅಧಿಕಾರ ಸಿಕ್ಕಿಲ್ಲ. ಇನ್ನ ಅಧಿಕಾರ ಸಿಕ್ಕಿದ್ರೆ ಇನ್ನ ತುಂಬಾ ಒಳ್ಳೆ ಕೆಲಸಗಳು ಮಾಡ್ತಾರೆ ಅನ್ಕೊಂಡಿದ್ದೀನಿ. ಈಗಲೇ ಸಾಕಷ್ಟು ಮಾಡಿದ್ದಾರೆ. ಒಳ್ಳೆ ಮನುಷ್ಯ. ಹುಟ್ಟುಹಬ್ಬ ಶುಭಾಶಯಗಳನ್ನ.
ಈ ಸಮಾಜದಲ್ಲಿ ಹುಟ್ಟಿದ ಮೇಲೆ ಒಂದಿಷ್ಟು ಏನಾದರೆ ಸಾರ್ವಜನಿಕರ ಜೊತೆಗಿದ್ದರೆ ಹುಟ್ಟುಹಬ್ಬದ ದಿವಸ ತುಂಬ ಖುಷಿ ಪಡ್ತೀವಿ. ಕಾರಣ ಏನಂತ ಹೇಳಿದ್ರೆ, ನಾನು ಭಾಳಷ್ಟು ವರ್ಷಗಳಿಂದ ನನ್ನ ಜೊತೆಯಲ್ಲಿರುವಂಥ ನನ್ನ ಸಹೋದರರು ಅಥವಾ ಸ್ನೇಹಿತರು ಅಂತ ಹೇಳ್ಬೋದು, ಭಾಳಷ್ಟು ವರ್ಷಗಳಿಂದ ನನಗೊಂದು ಹುಟ್ಟುಹಬ್ಬ ದಿನ ಯಾವತ್ತು ಬರ್ತದೆ ಅವತ್ತು ಅವರು ಸಂಭ್ರಮಿಸ್ತಾರೆ ಅಂತ ಹೇಳಿದ್ರು ತಪ್ಪಲಾಗಬಾರ್ದು. ಜೊತೆಗೆ ನಮ್ಮನ್ನೂ ಒಂದು ಭಾಳ ಖುಷಿಯಿಂದ ಇರಿಸ್ತಾರೆ ಆ ದಿನ. ಇವತ್ತು 29 ಏಪ್ರಿಲು ನನ್ನ ಹುಟ್ಟುಹಬ್ಬ ಇತ್ತು. ಬೆಳಗಿನಿಂದ ಸಾವಿರಾರು ಜನ ಬಂದರು. ನನ್ನ ಆ ಮಾರ್ಗದರ್ಶಕರು, ಹಿತೈಷಿಗಳು, ನಮ್ಮ ಶಾಸಕರು, ಮಾಜಿ ಶಾಸಕರು, ಇಲ್ಲಿನ ಎಲ್ಲ ಲೀಡ್ರುಗಳು, ಸ್ಥಳೀಯ ನಾಯಕರುಗಳು, ಹಾಗೆ ಅಭಿಮಾನಿಗಳು, ಬಂಧು ಬಳಗದವರೆಲ್ಲ ಬಂದುಬಿಟ್ಟು ಶುಭ ಹಾರೈಸಿದ್ರು. ಆ ಶುಭ ಹಾರೈಕೆಗಳು ಅವರು ಆತ್ಮಪೂರ್ವಕವಾಗಿ ನಮ್ಗೆ ಹಾರೈಸ್ತಾರಲ್ಲ, ಅದು ನಮಗೆ ಮನಸ್ಸಿಗೆಲ್ಲೋ ಒಂದು ಕಡೆ ತುಂಬ ಖುಷಿ ಆಗ್ತದೆ. ಈ ಸಮಾಜದಲ್ಲಿ ಮತ್ತಷ್ಟು ಸೇವೆ ಮಾಡಬೇಕು ಅನ್ನೋ ಒಂದು ಮನಸ್ಸು ಆ ಒಂದು ಸಂದರ್ಭದಲ್ಲಿ ನಮಗೆ ಮತ್ತಷ್ಟು ಕೂಡ್ಕೊಂಡು ಬರ್ತದೆ. ಒಂದು ದಿನ ಹುಡ್ತೀವಿ, ಒಂದಿಷ್ಟು ವರ್ಷ ಇರ್ತೀವಿ, ಯಾವತ್ತೋ ಒಂದು ದಿವಸ ಹೊರಟೋಗ್ತೀವಿ. ಇದ್ರ ಮಧ್ಯದಲ್ಲಿ ನಾವು ಏನು ಮಾಡಿದ್ದೀವಿ, ಹೇಗಿದ್ವಿ, ಏನು ಮಾಡ್ತಾಯಿದ್ದೀವಿ, ಇದೆಲ್ಲ ನಾವು ಆಲೋಚನೆ ಮಾಡುವಂಥ ವಿಷಯಗಳು ಹೌದು. ಹಾಗೂ ಸಮಾಜದಲ್ಲಿ ನಾವು ಏನು ಮಾಡಬೇಕು ಅನ್ನುವಂಥ ವಿಚಾರ ಕೂಡ ಹೌದು. ನಮಗೂ ಒಂದಿಷ್ಟು ವರ್ಷಗಳಿಂದ ಬೆಂಗಳೂರಿನಲ್ಲಿ ಸುಮಾರು ಚಿಕ್ಕ ಹುಡುಗ ಇರ್ತಾನೆ ನಾನು ಬಂದೆ. ಅವತ್ತಿಂದನೂ ಒಂದು ತುಡಿತ ಮಿಡಿತಗಳು ಈ ಸಮಾಜದಲ್ಲಿ ನಾವೇನಾದರೂ ಮಾಡಬೇಕು, ನಮ್ಮ ನೆಲ ಜಲ ಭಾಷೆಗೋಸ್ಕರ ನಾವೇನಾದರೂ ಮಾಡಬೇಕು ಅನ್ನೋ ದೃಷ್ಟಿಯಲ್ಲಿ ನಾನು ಕೂಡ ಸುಮಾರು ಒಂದು 10 ವರ್ಷಗಳ ಕಾಲ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷನಾಗಿ ಭಾಳಷ್ಟು ಕೆಲಸ, ಮಲ್ಲೇಶ್ವರಂ ವಿಧಾನಸಭಾ ಕ್ಷೇತ್ರ ನಮ್ಮ ನೆಚ್ಚಿನ ಅಲ್ಲಿನ ಶಾಸಕರು ಅಶ್ವತ್ಥ ನಾರಾಯಣವರು ನನಗೆ ತುಂಬ ಕೈ ಜೋಡಿಸಿದ್ರು. ಅಲ್ಲಿ ಸಮ್ಮೇಳನಗಳು, ಇಡೀ ರಾಜ್ಯದ ಒಂದು ಸಾಹಿತಿಗಳನ್ನ ಕರೆದು ಸಮ್ಮೇಳನಗಳು, ಇಂಥದ್ದು ನಮ್ಮ ಭಾರತ ರತ್ನ CNR Rao, Ravichandra Hamsa, ಇಂಥ ದೊಡ್ಡ ದೊಡ್ಡ ಗಣ್ಯರುಗಳ ಮುಖಾಂತರ ನಾವು ಕಾರ್ಯಕ್ರಮ ಮಾಡಿದ್ವಿ. ಮಹಾಲಕ್ಷ್ಮಿ ಲೇಔಟ್ ಅಧ್ಯಕ್ಷ ಆದೆ. ಇಲ್ಲೂ ಕೂಡ ಪ್ರಥಮ ಸಾಹಿತ್ಯ ಸಮ್ಮೇಳನ, ಅದು ನನ್ನ ಹೆಗ್ಗಳಿಕೆ ಅಂತ ಹೇಳಿದ್ರು ತಪ್ಪಾಗಲಾರ್ದು. ಈ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರಥಮ ಕನ್ನಡ ಸಾಹಿತ್ಯ ಸಮ್ಮೇಳನವೂ ನಮ್ಮ ಒಂದು ನೇತೃತ್ವದಲ್ಲಿ ನಡೀತು. ನಮ್ಮ ಗೋಪಾಲಣ್ಣವರು ಬಹಳಷ್ಟು ನಮಗೆ ಸ್ಫೂರ್ತಿ ಕೊಟ್ಟರು, ಸಾಥ್ ಕೊಟ್ಟರು, ಕೈ ಜೋಡಿಸಿದ್ರು.
ಅದೇ ರೀತಿ ನಾವು ಒಂದಿಷ್ಟು ಉದ್ದಿಮೆದಾರರು ಹೌದು. ಈ ಒಂದು ಫೈನಾನ್ಷಿಯಲ್ ಸರ್ವೀಸಸ್ಸು ಅದು ನಾವು ತೃಪ್ತಿಯಿಂದ ಒಳ್ಳೆಯ ರೀತಿ ಮಾಡಿದ್ರೆ ಅದಕ್ಕಿಂತ ಒಳ್ಳೆಯ ಉದ್ಯಮ ಇಲ್ಲ ಅಂದ್ಕೊತೀನಿ. ಜನರಿಗೆ ಸಂದರ್ಭದಲ್ಲಿ ಅತಿ ಕಡಿಮೆ ಬಡ್ಡಿ ದರದಲ್ಲಿ, ಮುಖ್ಯವಾಗಿ ಬ್ಯಾಂಕ್ನಲ್ಲಿ ಹೋಗುವಂಥ ಎಷ್ಟೋ ಜನ ವ್ಯವಹಾರ ಮಾಡ್ತಿರೋರು ನಮ್ಮ ಹತ್ರ ಮಾಡಿದ್ರು, ಬ್ಯಾಂಕನ್ನೇ ಬಿಟ್ಬಿಟ್ರು, ನ್ಯಾಷನಲ್ ಬ್ಯಾಂಕ್ ಅವರು ವ್ಯವಹಾರನೂ ನಿಲ್ಲಿಸ್ಬಿಟ್ಟು ನಮ್ಮ ಹತ್ರ ಮಾಡಿದ್ರು. ಕಾರಣ ಏನಂದರೆ ಸಮಯದಲ್ಲಿ ಸರಿಯಾಗಿ ಒಳ್ಳೆಯ ರೀತಿ ಸಿಕ್ಕಿದ್ರೆ ಅವರ ಮಕ್ಕಳ ಮದುವೆ ಇರ್ಬೋದು, ಮಕ್ಕಳ ಎಜುಕೇಷನ್ ಇರ್ಬೋದು, ಅಥವಾ ಸೈಟ್ ತೊಗೊಳ್ಲಿಕ್ಕಿರ್ಬೋದು, ಮನೆ ಕಟ್ಟಲಿಕ್ಕಿರ್ಬೋದು, ವಿದ್ಯಾಭ್ಯಾಸಕ್ಕೆ, ಆರೋಗ್ಯಕ್ಕೆ, ಪ್ರತಿಯೊಂದು ವಿಚಾರದಲ್ಲೂ ಜನರಿಗೆ ಸಹಾಯ ಮಾಡುವಂತಹ ಒಂದು ಉದ್ಯಮನ ನಾವು ಸುಮಾರು ನನ್ನ ಜೊತೆಲಿರುವಂಥ 100 ಜನ ಒಂದು ನನ್ನ ಕುಟುಂಬ ಎಂಪ್ಲಾಯೀಸ್ಗಳ ಜೊತೆಲಿ ಸುಮಾರು 24 ವರ್ಷ ನಡ್ಸ್ಕೊಂಬರ್ತಾಯಿದ್ದೀವಿ. ನಮಗೆ ಪಕ್ಷ ಒಂದು ಬದಿ ಆದರೆ ನನ್ನ ಮೋದಿಜಿಯವರು ನನಗೆ ತುಂಬ ಸ್ಫೂರ್ತಿ. ಮೊದಲು ಒಂದು 10 ವರ್ಷ ಹಾಗೆ ಪಕ್ಷದಲ್ಲಿ ಸಾಧಾರಣವಾಗಿ ಕೆಲಸ ಮಾಡ್ತಿದ್ದೆ. ಯಾವತ್ತು ಮೋದಿಜಿಯವರು ನಮ್ಮ ದೇಶದ ಪ್ರಧಾನಮಂತ್ರಿಯಾಗಿ ಚುಕ್ಕಾಣಿ ಹಿಡಿತಾರೆ, ಅಲ್ಲಿಂದ ಅವರ ಸ್ಫೂರ್ತಿ ಮತ್ತು ಅವರ ಒಂದು ಅಭಿಮಾನದಿಂದ ನಾನು ಸುಮಾರು ದಿನದ ಒಂದು 5-6 ಗಂಟೆಗಳ ಕಾಲ ಈ ಭಾರತೀಯ ಜನತಾ ಪಾರ್ಟಿಯಲ್ಲಿ ಕೆಲಸ ಮಾಡ್ಕೊಂಡು ಬಂದು ತಕ್ಕದಾದ ಜವಾಬ್ದಾರಿಗಳನ್ನು ಪಕ್ಷ ನೀಡ್ತು. ಬೆಂಗಳೂರು ನಗರ ಹೋಟೆಲ್ ಮಾಲೀಕರ ಪ್ರಕೋಷ್ಠಕ್ಕೆ ನನ್ನ ಅಧ್ಯಕ್ಷ ಮಾಡಿಬಿಟ್ಟು ಅಲ್ಲೂ ಒಂದಿಷ್ಟು ಕೆಲಸ ಮಾಡಿದೆ. ತರುವಾಯ ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷರಾಗಿ ಇಲ್ಲಿ ಸಂಘಟನೆ ಮಾಡಲಿಕ್ಕೆ ಇದು ಮಾಡಿದ್ರು. ಸಂಪೂರ್ಣವಾಗಿ ಒಂದು ಸಂಘಟನೆ ಮಾಡಿದ್ವಿ. ಗೋಪಾಲಣ್ಣವರ ಒಂದು ಸಹಕಾರದಿಂದ, ಅವರ ಒಂದು ಸ್ಫೂರ್ತಿಯಿಂದ, ನಮಗೆ ಸಪೋರ್ಟ್ ಪ್ರೋತ್ಸಾಹದಿಂದ ಸಂಪೂರ್ಣವಾಗಿ ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲ ಮುಖಂಡರು, ನಾಯಕರು, ಕಾರ್ಯಕರ್ತರುಗಳ ಜೊತೆಗೆ ಒಂದು ಭಾಳಷ್ಟು ಬೆಂಗಳೂರು ಉತ್ತರ ಜಿಲ್ಲೆಯ ಒಂದು ಉತ್ತಮವಾದ ಸಂಘಟನೆ ಇಲ್ಲಿ ಮಾಡಿದ್ವಿ. ಆ ಸಂಘಟನೆ ಜೊತೆಲೂ ಒಂದಿಷ್ಟು ಜನರಿಗೆ ನಮ್ಮ ಗೋಪಾಲಣ್ಣವರು ಯಾವತ್ತೂ ಕೊಡಗೈ ದಾನಿ ಅಂತಲೇ ಹೇಳಬೇಕು ಕೆಲವೊಂದು ವಿಚಾರದಲ್ಲಿ. ಅವ್ರ ಜೊತೆಲಿ ಒಂದಿಷ್ಟು ಜನರಿಗೆ ಸಹಕಾರಿಯಾಗುವಂಥ ಸಂಘಟನೆಗಳನ್ನು ನಾವು ಮಾಡ್ಕೊಂಡು ಬಂದ್ವಿ.
ಸರ್, ಇವತ್ತು ಗೋಪಾಲಣ್ಣವರು ಜೊತೆಗೆ ನಿಮ್ಮ ಬಂಧುಗಳು, ಹಿತೈಷಿ ಶ್ರೀನಿವಾಸ್ ಸೂಡ ಅವರು ಕೂಡ ತಮಗೆ ಬಂದು ಆಶೀರ್ವಾದ ಮಾಡಿದ್ದಾರೆ.
ಹೌದು, ನಾವು ಚಿಕ್ಕಲ್ಲಿರುವಾಗ ಪರಿಸ್ಥಿತಿ ಹದಗೆಟ್ಟು ಹೋದಾಗ, SLC ಆದಾಗ, ದಾರಿ ದಿಕ್ಕು ತೋಚದೇ ಇರುವಾಗ ನನ್ನ ಚಿಕ್ಕಪ್ಪ ಬೆಂಗಳೂರಿನಲ್ಲಿ ಆ ಸಂದರ್ಭದಲ್ಲಿ ಅವರು ದೊಡ್ಡ ಹೆಸರು ಮಾಡಿದಂಥ ವ್ಯಕ್ತಿ.
ಏನು ಹೇಳ್ತೀರಾ?
ಯಾವುದೋ ಒಂದು ಘಟನೆ ಆಯಿತು ಹಳ್ಳಿಯಲ್ಲಿ, ತುಂಬ ಕಷ್ಟ ಆಯಿತು. ಆವಾಗ ಅವ್ರು ಕರ್ಕೊಂಬಂದರು, ಕೆಲಸ ಕೊಟ್ಟರು. ಇವತ್ತು ನಮ್ಮ ಚಿಕ್ಕಪ್ಪವರು ವಾರಕ್ಕೊಂದು 4 ಸರಿ ಆದರೂ ನನಗೆ ಫೋನ್ ಮಾಡ್ತಾರೆ. ಅವ್ರಿಗೊಂಥರ ಹೇಳ್ತಾಯಿದ್ರು, ನೀನು ನನಗೆ ಸ್ಫೂರ್ತಿ ಕಣಯ್ಯ ಅಂತ ನಮ್ಮ ಚಿಕ್ಕಪ್ಪ ಯಾವತ್ತೂ ಹೇಳೋರು. ಅವತ್ತಿಂದ ಅವ್ರ ಜೊತೇಲಿ ಇದ್ವಿ ಒಂದು 10 ವರ್ಷ. ಆಮೇಲೆ ನಮ್ಮದೇ ಆದ ರೀತಿಲಿ 24 ವರ್ಷ ಬಂದ್ವಿ. ಸುಮಾರು 34 ವರ್ಷಗಳ ಕಾಲ ಕೈಲಾದ ಕೆಲಸಗಳನ್ನ ಮಾಡ್ಕೊಂಡು ಬಂದುಬಿಟ್ಟಿದ್ದೀವಿ. ಚಿಕ್ಕ ಏಜಲ್ಲೇ ಕೆಲಸಕ್ಕೆ ಸೇರೋದ್ರಿಂದ ಇವತ್ತು 49ನೇ ವರ್ಷ ಹುಟ್ಟಹಬ್ಬ. 15 ವರ್ಷಕ್ಕೆ ನಾವು ಕೆಲಸ ಪ್ರಾರಂಭ ಮಾಡಿದ್ವಿ. ಏನು 35 ವರ್ಷ ಜೀವನದಲ್ಲಿ ಕೆಲಸ ಮಾಡ್ತಾರೆ ರಿಟೈರ್ಡ್ಗೆ, ನಾವು ಆಗಲೇ 49 ವರ್ಷಕ್ಕೆ ಮುಗಿಸ್ಬಿಟ್ಟಿದ್ದೀವಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.